ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ಈ ವಸಿಷ್ಠನ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 7. ಮೈಥಿಲಿ ವಸಿಷ್ಠನ ಹೋಟೆಲ್ನಲ್ಲಿ ಕೆಲಸಕ್ಕೆ ಸೇರಿದ್ದಳು. ಆದರೆ ಮೊದಲ ದಿನವೇ ನರಕ ತೋರಿಸುತ್ತಿದ್ದನವ. ಫಸ್ಟ್ ಫ್ಲೋರ್ ಕ್ಲೀನ್ ಮಾಡಿ ಅವನ ಕ್ಯಾಬಿನ್ಗೆ ಓಡಿದಳು. ಸರ್ ಆಯಿತು, ಹೋಗಿ ಬರ್ತೀನಿ ಸರ್, ಅಟ್ಲೀಸ್ಟ್ 2 ಗಂಟೆ ಆದರೂ ಟೈಮ್ ಕೊಡಿ ಎಂದು ತನ್ನ ಎದುರು ನಿಂತ ಹುಡುಗಿಯ ಮೇಲಿನಿಂದ ಕೆಳಗೆ ನೋಡಿದ ವಸಿಷ್ಠ. ಮೊದಲೇ ಹಳೆಯ ಬಟ್ಟೆ ತೊಟ್ಟು ಬಂದಿದ್ದಳು. 5 ಫ್ಲೋರ್ ಓಡಿಸಿದ ಕಾರಣ ಮುಖದಲ್ಲಿ ಬೆವರ ಹನಿಗಳು ಸಾಲುಗಟ್ಟಿದ್ದವು. ಆಯಾಸದ ಉಸಿರಲ್ಲಿ ಏರಿಳಿತ ಆಗಿತ್ತು. ಇನ್ನೂ ಒಂದು ಫ್ಲೋರ್ ಕ್ಲೀನ್ ಮಾಡಿ ಬಟ್ಟೆಯೆಲ್ಲ ಗಲೀಜು ಆಗಿತ್ತು. ಛೀ ಛೀ ಛೀ, ನನ್ನ PA the great Vasishtha ಅವರ PA ಮನೆಯ ಕೆಲಸದವರಿಗಿಂತ ಕೀಳಾಗಿ ಬಟ್ಟೆ ತೊಟ್ಟಿದ್ದಾಳೆ. ಯಪ್ಪ, ಅದೇನು ಸ್ಟೈಲು, ಅದೇನು ಸ್ಟೈಲು ಎಂದು ವ್ಯಂಗ್ಯವಾಡಿದ ತನ್ನನ್ನೊಮ್ಮೆ ನೋಡಿಕೊಂಡು ಅವನು ಹೇಳುವುದರಲ್ಲಿ ಯಾವುದೇ ತಪ್ಪಿಲ್ಲ ಎಂದುಕೊಂಡು, ಸರ್ ಬಂದಮೇಲೆ ಎಷ್ಟಾದರೂ ಬೈಯುರಂತೆ, ಈಗ ಎಮರ್ಜೆನ್ಸಿ ಇದೆ, ನಾನು ಹೋಗಿ ಬರ್ತೀನಿ ಪ್ಲೀಸ್ ಎಂದು ಮತ್ತೊಮ್ಮೆ ಅವನ ಮುಂದೆ ಕೈ ಮುಗಿದಾಗ, ಸರಿ ಈಗ 12:45, ನೀನು 2 ಗಂಟೆಯ ಒಳಗೆ ಇಲ್ಲಿರಬೇಕು ಎಂದು ವಾರ್ನಿಂಗ್ ಮಾಡಿ ಕಳುಹಿಸಿದ್ದ. ಅವನು ಹೇಳಿದ್ದೇ ತಡ ಅಲ್ಲಿಂದ ತನ್ನ ಬ್ಯಾಗ್ ಎತ್ತಿಕೊಂಡು ಅವಸರದಿ ನಡೆದಳು. ಅಲ್ಲಿಂದ ಅವಳು ಹಾಸ್ಪಿಟಲ್ ತಲುಪುವ ಹೊತ್ತಿಗೆ ಅದಾಗಲೇ ಸಮಯ 1 ಗಂಟೆ. ತನ್ನ ಕಾಲುಗಳು ಇನ್ನಿಲ್ಲದಂತೆ ನೋಯುತ್ತಿದ್ದರೂ ಅದರ ಕಡೆ ಗಮನ ಕೊಡದೆ ಡಾಕ್ಟರ್ ಕ್ಯಾಬಿನ್ ಹುಡುಕಿ ಓಡಿದಳು. ಡಾಕ್ಟರ್, ಸರ್ಜನ್ ಎಲ್ಲಿ ಎಂದು ಎದೆಯುಸಿರು ಬಿಡುತ್ತಾ ಕೇಳಿದಳು ಮೈಥಿಲಿ. ನಿನಗೆ ಒಂಚೂರಾದರೂ ರೆಸ್ಪಾನ್ಸಿಬಿಲಿಟಿ ಇದೆಯೇನಮ್ಮ? ನಾನು ವಾರದಿಂದಲೇ ಹೇಳಿಕೊಂಡು ಬಂದಿದ್ದೆ ಸರ್ಜನ್ ಬರ್ತಾರೆ ಎಂದು. ಬೆಳಗ್ಗೆ ಸಹ 12ಕ್ಕೆ ಬಾರಮ್ಮ ಎಂದಿದ್ದೆ. ನಿನಗೆ ನಿಮ್ಮಪ್ಪನ ಮೇಲಿರುವ ಪ್ರೀತಿ ನೋಡಿ ನಾನು ಒಳ್ಳೆಯವಳು ಅಂತ ಸಹಾಯ ಮಾಡಲು ನೋಡಿದರೆ ನೀನು 1 ಗಂಟೆಗೆ ಬಂದಿದ್ದೀಯಾ. ಅವರು ಹೋಗಾಯ್ತು, ಇನ್ನೇನಿದ್ರೂ 6 ತಿಂಗಳು ಆದ ಮೇಲೆ ಅವರು ಬರೋದು ಎಂದು ಗದರಿದರು ಡಾಕ್ಟರ್. ಅವರು ಬೈದಿದ್ದಕ್ಕೇನೂ ನೋವಾಗಲಿಲ್ಲ ಅವಳಿಗೆ. ಆದರೆ ತನ್ನ ತಂದೆಗೆ ಚಿಕಿತ್ಸೆ ಕೊಡಿಸಲಾಗಲಿಲ್ಲ ಎಂದು ನೋವಾಯಿತು. ಅವರು ಹೋದರು ಎಂಬುದನ್ನು ಕೇಳಿ ಕಣ್ತುಂಬಿಕೊಂಡು ಅವಳಪ್ಪನ ಬಳಿ ನಡೆದಳು. ಮಲಗಿದ್ದಲ್ಲೇ ಮಲಗಿ ಸೂರು ದುಟಿಸುತ್ತಿದ್ದರು ಜಯರಾಜ್. ಮೆಲ್ಲಗೆ ಅವರ ಬಳಿ ಬಂದು ಕುಳಿತವಳು, ಅಪ್ಪ ನನ್ನ ಕ್ಷಮಿಸಿಬಿಡಪ್ಪ, ನಿನ್ನ ಹುಷಾರು ಮಾಡುವ ಅವಕಾಶ ಇದ್ದರೂ ನನ್ನಿಂದ ಆ ಅವಕಾಶ ಜಾರಿ ಹೋಯಿತು. ನನ್ನಂಥ ನತದೃಷ್ಟ ಮಗಳಿಗೆ ಜನ್ಮ ನೀಡಿದ್ದಕ್ಕೆ ಇಂತಹ ಸ್ಥಿತಿ ನಿಮಗೆ. ಸಾರಿಯಪ್ಪ ಎಂದು ಅವರ ಕೈ ಹಿಡಿದು ಬಿಕ್ಕಿದಳು. ಅಳಬೇಡ ಕಣಮ್ಮ, ಎಲ್ಲ ಆಗೋ ಕಾಲಕ್ಕೆ ಆಗುತ್ತೆ. ಎಲ್ಲದಕ್ಕೂ ನೀನೇ ಹೊಣೆ ಮಾಡ್ಕೋಬೇಡ ಕಣೆ, ನೊಂದ್ಕೋಬೇಡ ಎಂದು ನುಡಿದರು. ಅವಳ ಕಣ್ಣೀರ ಒರೆಸಲು ಆಸೆ ಆದರೂ ಕೈ ಸಮ್ಮತಿಸಲಿಲ್ಲ.
ಈಗ ಅಳ್ತಾ ಕೂತರೆ ಆಗಲ್ಲ ಪುಟ್ಟಿ, ಹೋಗು ಮನೆಗೆ ಓದ್ಕೊ ಹೋಗು, ನೀನು ಚೆನ್ನಾಗಿ ಓದು, ಆಮೇಲಿಂದದು ಆಮೇಲೆ ಎಂದು ಧೈರ್ಯ ತುಂಬಿ ಕಳುಹಿಸಿದರು. ಇಷ್ಟಕ್ಕೆಲ್ಲ ಕಾರಣ ನೀನೇ ಕಣೋ ಗರ್ವಿಷ್ಠ. ಅಪ್ಪನ ನೋಡಲು ಡಾಕ್ಟರ್ ಬರ್ತಾರೆ ಅಂದರೂ ನೀನು ನನ್ನ ಬಿಟ್ಟು ಕಳುಹಿಸಲಿಲ್ಲ. ನಾನು ಆಗಲೇ ಬಂದಿದ್ದರೆ ಇಷ್ಟೊತ್ತಿಗೆ ಅಪ್ಪನ ಸ್ಥಿತಿ ಹೇಗಿದೆ ಅಂತಾದರೂ ತಿಳಿತಿತ್ತು ಎಂದು ದುಃಖವ ತನ್ನೊಳಗೆ ಇಟ್ಟುಕೊಂಡು ಒಳ ಒಳಗೆ ರೋದಿಸುತ್ತಾ ಬಂದವಳು ಯಾರದೋ ಕಾರಿಗೆ ಡಿಕ್ಕಿ ಹೊಡೆದು ಬಿಟ್ಟಳು. ಬೆಳಗ್ಗೆ ತಿಂಡಿಯೂ ತಿನ್ನದೆ ಬಂದಿದ್ದಳಲ್ಲ, ವಸಿಷ್ಠ ಬೇರೆ ತುಂಬ ಕೆಲಸ ಮಾಡಿಸಿಬಿಟ್ಟಿದ್ದ. ಮೇಲೆ ಏಳುವ ಹೊತ್ತಿಗೆ ಕಾರಿನಿಂದ ಇಳಿದು ಅವಳಿಗೆ ಕೈ ನೀಡಿದರು ಒಬ್ಬರು. ತುಂಬ ಪೆಟ್ಟಾಯ್ತಾ ಪುಟ್ಟ ಎಂಬ ದನಿಗೆ ತಲೆ ಎತ್ತಿ ನೋಡಿದಳು. ನಗುಮುಖದ ಒಡೆಯ ಅಲ್ಲಿ ನಿಂತಿದ್ದ. ಸುಮಾರು 25 ವರ್ಷ ಪ್ರಾಯದವನು. ಕಣ್ಣಿಗೆ specs, full sleeve shirt, in shirt, ಒಬ್ಬ ಪರ್ಫೆಕ್ಟ್ ಜೆಂಟಲ್ಮ್ಯಾನ್. ಇಲ್ಲ ಸರ್, ನಾನೇ ನಿಮ್ಮ ದಾರಿಗೆ ಅಡ್ಡ ಬಂದಿದ್ದು, ಕ್ಷಮಿಸಿ ಎಂದು ಎದ್ದು ನಿಂತ ಹುಡುಗಿಯ ಮೇಲಿನಿಂದ ಕೆಳಗೆ ನೋಡಿ, ನಿನ್ನ ಹೆಸರೇನು ಎಂದು ಪುಟ್ಟ ಮಗುವಿಗೆ ಕೇಳಿದಂತೆ ಕೇಳಿದ. ಮೈಥಿಲಿ ಎಂದಳು ಮೆಲ್ಲಗೆ. ವಾವ್, ಕ್ಯೂಟ್ ನೇಮ್, ನಿನ್ ಥರಾನೇ ಎಂದವನ ಅಲ್ಲಿಂದ ಹೊರಡಲು ಅನುವಾದಾಗ, ಇರೇ ಪುಟ್ಟಿ, ಕೈಗೆ ಫಸ್ಟ್ ಏಡ್ ಮಾಡ್ತೀನಿ ಎಂದು ಅವಳ ಕೈ ಹಿಡಿದು ಅಲ್ಲೇ ಬೆಂಚ್ ಒಂದರ ಮೇಲೆ ಕೂರಿಸಿ, ಯಾಕಷ್ಟು ಅವಸರ, ನಾನೇನು ನಿನ್ನ ತಿಂದಾಕಲ್ಲ ಎಂದು ಅವನ ಕಾರಿನಿಂದ ಬಾಕ್ಸ್ ತಂದು ಅವಳ ಕೈಯಲ್ಲಿ ತರಿಸಿದ ಗಾಯಕ್ಕೆ ಔಷಧಿ ಹಾಕಿದ. Thank you sir, ನಾನು ಹೋಗ್ತೀನಿ ಎಂದವಳು ಸಮಯ ನೋಡಲು ಅದಾಗಲೇ 1:30. ಅಯ್ಯೋ ಇರಮ್ಮ, ಯಾಕಷ್ಟು ಅವಸರ, ನಿನಗೆ ಇಲ್ಲೇನು ಕೆಲಸ ಅಂದರೆ ನೀನು ಇಲ್ಲಿ ಡಾಕ್ಟರ್ ಅಥವಾ ನರ್ಸ್ ಆಗಿದ್ದೀಯಾ ಎಂದು ಕೇಳಿದನವ. ಇಲ್ಲ ಸರ್, ನಮ್ಮಪ್ಪ ಇಲ್ಲಿ ಪೇಷಂಟ್, ಅವರಿಗೆ ಟ್ರೀಟ್ಮೆಂಟ್ ಕೊಡಿಸೋಕೆ ಇಲ್ಲಿ ಅಡ್ಮಿಟ್ ಮಾಡಿದ್ದೀವಿ ಎಂದವಳು ನೆಲವನ್ನೇ ನೋಡುವಾಗ, ಹೌದಾ ಪುಟ್ಟ, ಏನಾಗಿದೆ ಅವರಿಗೆ ಎಂದನವ. ಸರ್, ನನಗೆ ಟೈಮ್ ಆಗ್ತಿದೆ, ನಾನು ಹೋಗಬೇಕು ಎಂದು ಎದ್ದವಳ ಕೈ ಹಿಡಿದು, ನನ್ನ ನಿನ್ನ ಅಣ್ಣ ಅಂತ ತಿಳ್ಕೊಳ್ಳಮ್ಮ, ನನ್ನ ಹೆಸರು ಆಯುಷ್ ಅಂತ, ಡಾಕ್ಟರ್ ಆಯುಷ್. ನಿನ್ನ ಅಪ್ಪನಿಗೆ ನನ್ನಿಂದ ಏನಾದರೂ ಸಹಾಯ ಆಗಬಹುದಾ ಎಂದಾಗ ಅವಳ ಹೆಜ್ಜೆಗಳು ತಟಸ್ಥವಾದವು. ಅಂದರೆ ನೀವೇನಾ ಸರ್ಜರ್, ದೆಹಲಿಯಿಂದ ಬಂದಿದ್ದೀರಾ ಎಂದು ಆಶ್ಚರ್ಯ ಮಿಶ್ರಿತ ಧ್ವನಿಯಲ್ಲಿ ಕೇಳಿದಳು. ಹೌದು ನಾನೇ, ಯಾಕೆ, ನನ್ನ ಬಗ್ಗೆ ಗೊತ್ತಾ ನಿನಗೆ ಎಂದವನ ಮಾತು ಮುಗಿಯುವ ಮುನ್ನವೇ ಅವನ ಕಾಲನ್ನು ಹಿಡಿದು ಬಿಟ್ಟಳು ಮೈಥಿಲಿ. ಸರ್, ನಿಮ್ಮನ್ನೇ ಹುಡುಕಿ ಬಂದಿದ್ದು ಸರ್, ನೀವು ಹೊರಟು ಬಿಟ್ರಿ ಎಂದು ಡಾಕ್ಟರ್ ಹೇಳಿದರು, ಅದಕ್ಕೆ ಬೇಸರದಲ್ಲಿ ಬರುತ್ತಿದ್ದೆ. ಪ್ಲೀಸ್ ಸರ್, ನನ್ನ ಅಪ್ಪನಿಗೆ ಏನಾಗಿದೆ ನೋಡಿ ಎಂದು ಬಿಕ್ಕುತ್ತಿದ್ದವಳ ಎದ್ದು ನಿಲ್ಲಿಸಿ, ಇಷ್ಟೊಂದು ಅಳೋ ಅಂಥದ್ದು ಏನೂ ಆಗಿಲ್ಲ ಪುಟ್ಟ, ನೋಡಿಲ್ಲಿ ನಾನು ನಿನ್ನ ಅಪ್ಪನ ನೋಡ್ತೀನಿ ಎಂದಾಗ ಕಣ್ಣೊರೆಸಿಕೊಂಡು, ಬನ್ನಿ ಅಪ್ಪ ಅಲ್ಲಿದ್ದಾರೆ ಎಂದು ಖುಷಿಗೆ ಅವನ ಕೈ ಹಿಡಿದು ಎಳೆದೇ ಒಯ್ದಳು. ನೋಡಿ ಸರ್, ಇವರೇ ನನ್ನಪ್ಪ. 10 ವರ್ಷ ಆಯಿತು ಇವರಿಗೆ ಹೀಗಾಗಿ, ಒಂಚೂರು ಕೈಕಾಲು ಮೂವ್ ಮಾಡೋಕೆ ಆಗ್ತಿಲ್ಲ ಎಂದು ಅಪ್ಪನ ಮುಂದೆ ನಿಂತು ಬಡಬಡಿಸಿದವಳ ತಲೆ ಸವರಿ, ನೋಡು ಪುಟ್ಟ, ನಾನು ಚೆಕಪ್ ಮಾಡ್ತೀನಿ, ನೀನು ಸುಮ್ಮನಿರು ಎಂದು ಅಲ್ಲಿನ ನರ್ಸ್ ಸಹಾಯ ಪಡೆದು ಅವರನ್ನು ಸ್ಪೆಷಲ್ ವಾರ್ಡ್ಗೆ ಶಿಫ್ಟ್ ಮಾಡಿದರು. ಡಾಕ್ಟರ್ ಆಯುಷ್, ನೀವೇನಿಲ್ಲಿ ಎಂದು ಆತಂಕ ತೋರಿದರು ಅಲ್ಲಿನ ಡಾಕ್ಟರ್ ಭೂಷಣ್. ಅದು ತುಂಬ ಚಿಕ್ಕ ಕತೆ, ಮೊದಲು ನನಗೆ ಸ್ವಲ್ಪ ಸಹಾಯ ಮಾಡಿ, ಇವರನ್ನು ನಾನು ಕಂಪ್ಲೀಟ್ ಚೆಕಪ್ ಮಾಡಬೇಕು ಎಂದಾಗ ಒಪ್ಪಿದರು ಭೂಷಣ್. ಅದರಂತೆ ಇಬ್ಬರೂ ಸೇರಿ ಕೆಲವೊಂದು ಪರೀಕ್ಷೆ ಮಾಡಿದ ನಂತರ ಹೊರಗೆ ಬಂದರು. ಪುಟ್ಟ, ಕ್ಯಾಬಿನ್ಗೆ ಬಾ ಎಂದು ಮೈಥಿಲಿಯ ಕರೆದುಕೊಂಡು ನಡೆದ ಆಯುಷ್. ಈಗ ಹೇಳಿ ಡಾಕ್ಟರ್, ಇವಳು ಹೇಗೆ ಸಿಕ್ಕಳು ನಿಮಗೆ? ನಾನು ನೀವು ಬರುವ ಸಮಯ ತಿಳಿಸಿದರೂ ಲೇಟಾಗಿ ಬಂದಳು, ಬೈದು ಕಳುಹಿಸಿದ್ದೆ ಎಂದರು ಡಾಕ್ಟರ್ ಭೂಷಣ್ ನುಡಿದಾಗ, ನಾನು ನನ್ನ ಫೇವರೇಟ್ ಚೈನ್ ಇಲ್ಲೇ ಮರೆತು ಹೋಗಿದ್ದೆ, ಅದನ್ನು ತೆಗೆದುಕೊಳ್ಳಲು ಬಂದಾಗ ಇವಳು ಸಿಕ್ಕಳು. ಅದರ ಮೇಲೆ ಅಪ್ಪನ ಬಗ್ಗೆ ತಿಳಿಸಿ ಇಲ್ಲಿಗೆ ಕರೆತಂದಳು ಎಂದು ಚುಟುಕಾಗಿ ನುಡಿದು ಅಲ್ಲೇ ಬಿಟ್ಟು ಹೋಗಿದ್ದ ಚೈನ್ ತನ್ನ ಕೊರಳಿಗೆ ಹಾಕಿಕೊಂಡ ಆಯುಷ್. ಸರ್, ಅಪ್ಪ ಎಂದು ರಾಗ ಎಳೆದು ಕೇಳಿದಾಗ ನಕ್ಕ ಆಯುಷ್. ನೋಡು ಪುಟ್ಟ, ಅವರು ಬೆಡ್ಡೆಡ್ ಆಗಿ 10 ವರ್ಷ ಆಗಿದೆ, ಹಾಗಾಗಿ ಆಪರೇಷನ್ ಮಾಡಿದರೂ ಮೊದಲಿನ ಥರ ನಡೆಯೋದು ಕಷ್ಟನೇ ಎಂದು ಮಾತು ನಿಲ್ಲಿಸಿ ಅವಳ ಮುಖ ನೋಡಲು ಅದಾಗಲೇ ಕಣ್ಗಳಲ್ಲಿ ನೀರು ತುಂಬಿದೆ. ಅಯ್ಯೋ ಪುಟ್ಟ, ನಿನ್ನ ಕಣ್ಣಲ್ಲಿ ನೀರು ಜಾಸ್ತಿ ಆಗಿದ್ದರೆ ಯಾವುದಾದ್ರೂ ನದಿಗೆ ಬಿಟ್ಟು ಬಾ, ಮಾತು ಪೂರ್ತಿ ಕೇಳದೆ ಅಳೋದಾ ಎಂದು ಗದರಿ, ಆದರೆ ಈ ಥರ ಬೆಡ್ಗೆ ಡಿಪೆಂಡ್ ಆಗಲ್ಲ, ಅವರ ಕೆಲಸ ಅವರು ಮಾಡ್ಕೊಳ್ಳೋ ಅಷ್ಟು ಫ್ರೀ ಆಗ್ತಾರೆ ಎಂದಾಗ ಖುಷಿಯಿಂದ ಕೈ ಮುಗಿದು, ಅಷ್ಟಾದರೆ ಸಾಕು ಸರ್, ಕೆಲಸ ನಾನೇ ಮಾಡ್ತೀನಿ, ಅವರು ಮೊದಲಿನ ಥರ ನಡೆದಾಡಿದರೆ ಸಾಕು ಎಂದಾಗ ಅವಳ ಕೈ ಕೆಳಗೆ ಇಳಿಸಿ, ಆದರೆ ಅವರಿಗೆ ಒಂದಲ್ಲ 4 ಆಪರೇಷನ್ ಮಾಡಬೇಕು ಎಂದಾಗ ಮತ್ತೆ ಸಪ್ಪಗಾಯಿತು ಅವಳ ಮುಖ. ಮೈಥಿಲಿ, ಈಗ ಹತ್ರ ನನ್ನ ಕೈಲಿ ಒದೆ ತಿಂತೀಯ, ಇಲ್ಲ ಯಾವುದಾದ್ರೂ ಇಂಜೆಕ್ಷನ್ ಕೊಟ್ಟು ಕಣ್ಣು ಓಪನ್ ಮಾಡೋಕೆ ಬರದೆ ಹಾಗೆ ಮಾಡ್ತೀನಿ ಎಂದು ತಮಾಷೆ ಮಾಡಿದಾಗ ಒಂಚೂರು ನಕ್ಕಳು. That's like a good girl ಎಂದವ ಮತ್ತೆ ಮಾತು ಮುಂದುವರಿಸುತ್ತಾ, ಒಂದೇ ಬಾರಿಗೆ 4 ಆಗಲ್ಲ, ನಾನು 6 ತಿಂಗಳಿಗೆ ಒಮ್ಮೆ ಇಲ್ಲಿಗೆ ಬರುವುದು, ಆಗ ಮಾಡ್ತೀನಿ, ಮ್ಯಾಕ್ಸ್ ಅಂದರೆ 1 ವರ್ಷ, ಇವಾಗ ಆಗಲ್ಲ, ಮೊದಲು ಅವರ ದೇಹ ಆಪರೇಷನ್ಗೆ ರೆಡಿ ಆಗೋ ಥರ ಮಾಡಬೇಕು, ಕೆಲವೊಂದು ಟ್ಯಾಬ್ಲೆಟ್ ಕೊಡ್ತೀನಿ, ಅದಾದ ಮೇಲೆ ಆಪರೇಷನ್, ನೆಕ್ಸ್ಟ್ ನಾನು ಬಂದಾಗ ಆಪರೇಷನ್ ಮಾಡೇ ಹೋಗ್ತೀನಿ, ಅದನ್ನು ಸುಧಾರಿಸಿಕೊಳ್ಳೋಕೆ ಅವರಿಗೆ ಸಮಯ ಬೇಕು, ನಾನು ಮತ್ತೊಮ್ಮೆ ಬಂದಾಗ ಮತ್ತೆರಡು, ಅದಾದ ಮೇಲೆ 1 ವರ್ಷದ ಒಳಗೆ ಅವರು ನಡೆಯದೆ ಹೋದರೆ ನಾನು ಡಾಕ್ಟರ್ ಆಯುಷ್ ಅಲ್ವೇ ಅಲ್ಲ ಎಂದು ಧೈರ್ಯ ತುಂಬಿದ. ನೋಡು ಮೈಥಿಲಿ, ಡಾಕ್ಟರ್ ಆಯುಷ್ ಹೇಳಿದ ಮೇಲೆ ಮುಗೀತು, ನೀನು ಚಿಂತೆ ಮಾಡಬೇಡ ಎಂದು ಧ್ವನಿ ಸೇರಿಸಿದರು ಭೂಷಣ್. ಸರ್, ಎಷ್ಟು ಖರ್ಚಾಗುತ್ತೆ ಎಂದು ಕೇಳಿದಾಗ, ನನ್ನ ತಂಗಿ ಅಪ್ಪ ನನಗೂ ಅಪ್ಪನೇ, ಸೊ ನನ್ನ ಚಾರ್ಜಸ್ ಏನಿಲ್ಲ, ಬಟ್ ಇದು ಗೌರ್ಮೆಂಟ್ ಹಾಸ್ಪಿಟಲ್ ಆದ್ದರಿಂದ ಅದರ ಬಿಲ್ ಜೊತೆಗೆ ಕೆಲವು ಎಕ್ವಿಪ್ಮೆಂಟ್ಸ್ ಡೆಲ್ಲಿಲೇ ಸಿಗೋದು, ಅದೆಲ್ಲ ಜೊತೆಗೆ ಟ್ಯಾಬ್ಲೆಟ್ ಮೆಡಿಸಿನ್ ಸೇರಿ ಮ್ಯಾಕ್ಸ್ ಅಂದರೆ 5 to 6 lakhs ಅಷ್ಟೆ. ಮೊದಲ ಆಪರೇಷನ್ಗೆ ಬಂದಾಗ 3 ಲಕ್ಷ ಕಟ್ಟಿರು, ಆಮೇಲೆ 3 ಎಂದಾಗ ಹಣದ ಚಿಂತೆ ಆದರೂ ಇನ್ನೂ ಒಂದು ವರ್ಷದಲ್ಲಿ ಅಪ್ಪ ನಡೆಯುತ್ತಾರೆ ಎಂದು ಖುಷಿಪಟ್ಟು ಒಪ್ಪಿದಳು. ಸರಿ ಸರ್, ತುಂಬ thank you ಎಂದು ಮುಗುಳ್ನಕ್ಕಾಗ ನಾನು ಮಾತ್ರ ತಂಗಿ ಅನ್ನೋದಾ, ನೀನು ಸರ್ ಅಂತೀಯಾ ಎಂದು ಮುಖ ಊದಿಸಿದ. ಸರಿ ಅಣ್ಣ, ಬರ್ತೀನಿ, ಟೈಮ್ ಆಯಿತು ಎಂದು ಸಮಯ ನೋಡಿದಳು. ಅದಾಗಲೇ 2:30. ಇನ್ನೂ ಹೋಟೆಲ್ ತಲುಪಲು 15 ನಿಮಿಷ. ಅವನು ಕೊಟ್ಟ ಸಮಯಕ್ಕಿಂತ ಮುಕ್ಕಾಲು ಗಂಟೆ ತಡವಾಗಿದೆ. ಅಯ್ಯೋ, ಕೆಲಸಕ್ಕೆ ತಡ ಆಯಿತು, ನಾನು ಹೋಗ್ತೀನಿ ಎಂದು ಹೊರಟು ನಿಂತಾಗ ನಾನೇ ಡ್ರಾಪ್ ಮಾಡ್ತೀನಿ ಪುಟ್ಟ ಎಂದು ಭೂಷಣ್ ಅವರಿಗೆ ತಿಳಿಸಿ ಅವಳ ಜೊತೆ ಹೊರಟ ಆಯುಷ್. 10 ನಿಮಿಷದಲ್ಲಿ ಅವಳು ಹೇಳಿದ ಹೋಟೆಲ್ ಮುಂದೆ ನಿಲ್ಲಿಸಿದವ ತಾನೂ ಕಾರಿಳಿದು ಬಂದ ಅವಳ ಕಳುಹಿಸಲು. ಮೈಥಿಲಿ, ನೀನು ನನ್ನ ತಂಗಿ ಥರ ಅಂತ ಸುಮ್ಮನೆ ಹೇಳಿಲ್ಲ, ಏನಾದರೂ ಸಹಾಯ ಬೇಕಿದ್ರೆ ಕೇಳು ಎಂದವ ಅವಳ ನಂಬರ್ ಪಡೆದು ಸೈಡ್ ಹಗ್ ಮಾಡಿದ್ದ. ಮೈಥಿಲಿ ಹೋದಾಗಿನಿಂದ ಕ್ಯಾಬಿನಿಂದ ರಸ್ತೆ ಮೇಲೆ ಓಡಾಡುವ ವಾಹನಗಳ ನೋಡುತ್ತಿದ್ದ ವಸಿಷ್ಠನ ಕಣ್ಣಿಗೆ ಅವರು ತಬ್ಬಿದ ದೃಶ್ಯ ಬಿದ್ದಾಗಿತ್ತು. ಅಪ್ಪನ ನೆಪ ಹೇಳಿ ಯಾರದೋ ಜೊತೆ ತಿರುಗಲು ಹೋಗಿದ್ದಳಲ್ಲದೆ ಒಂದೇ ಗಂಟೆ ತಡವಾಗಿ ಬಂದಳೆಂಬ ಕೋಪ ಅವನೊಳಗೆ ತುಂಬಿ ಹೋಗಿತ್ತು. ಅದಲ್ಲದೆ ಅವನ ತಲೆಯಲ್ಲಿ ಮುಸುಕು ಮುಸುಕಾಗಿ ಬಂದ ಅವನ ಗತ ಜೀವನದ ದೃಶ್ಯವೊಂದು ಅವನ ನೆಮ್ಮದಿಯ ಕೆಡಿಸಿ ಮೈಥಿಲಿಯನ್ನ ತಪ್ಪಿತಸ್ಥಳನ್ನಾಗಿ ಮಾಡಿಬಿಟ್ಟಿತ್ತು. ಇದಾವುದರ ಅರಿವಿಲ್ಲದ ಮುಗ್ಧ ಹುಡುಗಿ ತನ್ನಪ್ಪ ಹುಷಾರಾಗುವರೆಂಬ ಖುಷಿಯಿಂದಲೇ ಅವನ ಕ್ಯಾಬಿನ್ ಡೋರ್ ನಾಕ್ ಮಾಡಿ ಒಳಬಂದು ಬಿಟ್ಟಳು. ಸರ್, ಅದೇನಾಯ್ತು ಗೊತ್ತಾ ಎಂದು ಖುಷಿಯಿಂದ ಅವನ ಮುಂದೆ ನಿಂತವಳ ಕೈ ಒರಟಾಗಿ ಹಿಡಿದು, ಎಷ್ಟೇ ಟೈಮ್ ಇವಾಗ ಎಂದು ತನ್ನೆಲ್ಲ ಕೋಪ ಸೇರಿಸಿ ಅವಳ ಕೆನ್ನೆಗೆ ಬಾರಿಸಿಬಿಟ್ಟ ವಸಿಷ್ಠ. ಅವಳ ಕೈ ಅವನ ಹಿಡಿತದಲ್ಲೇ ಇದ್ದ ಕಾರಣ ಕೆಳಗೇನೂ ಬೀಳದೆ ಹೋದರೂ ಅವಳ ಕೆನ್ನೆ ಕೆಂಪಾಗಿ ಹೋಗಿತ್ತು. ಸರ್, ಅದು ಅಪ್ಪ ಎಂದು ವಿವರಣೆ ನೀಡುತ್ತಿದ್ದ ಹುಡುಗಿಯ ಮುಂದೆ ಅಂಗೈ ಹಿಡಿದವ ಅವಳ ಕೈ ಹಿಡಿದೇ ಎಳೆತಂದು ಕಿಚನ್ನಲ್ಲಿ ನಿಲ್ಲಿಸಿ, ಅಡುಗೆ ಮನೆಯಲ್ಲಿ ಇರುವ ಎಲ್ಲ ಪಾತ್ರೆ ನೀನೇ ತೊಳಿಬೇಕು ಎಂದಿದ್ದ. ಸರಿ ಸರ್ ಎಂದಷ್ಟೇ ಅವಳ ಉತ್ತರ. ಮತ್ತೇನೂ ಹೇಳದೆ ತನ್ನ ದುಪ್ಪಟ್ಟ ಅಡ್ಡಲಾಗಿ ಕಟ್ಟಿಕೊಂಡು ಪಾತ್ರೆಗಳ ರಾಶಿಯ ಮುಂದೆ ಕುಳಿತಳು. ಅವಳನ್ನೇ ನೋಡುತ್ತಾ ಚೇರ್ ಮೇಲೆ ಕುಳಿತುಕೊಂಡು ಕಾಫಿ ಹೀರುತ್ತಿದ್ದ ಗರ್ವಿಷ್ಠ ವಸಿಷ್ಠ. ಅವಳು ಪಾತ್ರೆ ತೊಳೆಯಲು ಶುರು ಮಾಡಿ ಸುಮಾರು ಒಂದು ಗಂಟೆಯಾದರೂ ಅವಳ ಕೆಲಸ ಮುಗಿಯಲೇ ಇಲ್ಲ. ತೊಳೆದಷ್ಟು ಪಾತ್ರೆಗಳನ್ನು ಅವಳ ಮುಂದೆ ಇಡುತ್ತಿದ್ದರು ಅಡುಗೆಯವರು. ಅಲ್ಲಲ್ಲ, ತನ್ನ ಕಣ್ಸನ್ನೆಯ ಮೂಲಕ ಇಡಿಸುತ್ತಿದ್ದ ವಸಿಷ್ಠ. ಅವಳು ಪಾತ್ರೆ ತೊಳೆಯಲು ಕುಳಿತಾಗ 2 ಗಂಟೆ, ಈಗ 3, 4. ಆದರೂ ಬೇಕೆಂದೇ ತೊಳೆದ ಪಾತ್ರೆಗಳನ್ನು ಅವಳ ಮುಂದೆ ಇರಿಸುತ್ತಿದ್ದನವ. ಅದರ ಬಗ್ಗೆ ತಿಳಿದು ಸುಮ್ಮನೆ ತೊಳೆಯುತ್ತಿದ್ದಳವಳು. ಹಂ, ಗುಡ್. ಇನ್ನೂ ಎಷ್ಟು ಅಂತ ನಾನಿಲ್ಲೇ ಕೂರಲಿ ಮಿಸ್ ಮೈಥಿಲಿ, ನನಗೂ ಕೆಲಸ ಇದ್ದಾವೆ. ನೀನು ನನ್ನ PA, ನನ್ನ ಜೊತೆ ಇರಬೇಕು. ಬಟ್ ನಾನೇ ನಿನಗೆ PA ಆಗದ ಹಾಗಿದೆ. ನೀನಿಲ್ಲದಿದ್ದಾಗೆ ನಾನಿದ್ದೀನಿ. ಛೆ, ಕೆಲಸಕ್ಕೆ ಬಾರದೇ ಇರೋರನ್ನ ಕೆಲಸಕ್ಕೆ ಸೇರಿಸಿಕೊಂಡರೆ ಇದೇ ಆಗೋದು. Let it be. ಬೇಗ ಒಂದು ಸ್ಟ್ರಾಂಗ್ ಕಾಫಿ ಮಾಡಿಕೊಂಡು ಕ್ಯಾಬಿನ್ಗೆ ಬಾ, ಇನ್ನೂ ಬೇಜಾನ್ ಕೆಲಸ ಬಾಕಿ ಇವೆ ಎಂದು ಕಣ್ಮಿಟುಕಿಸಿ ಅಲ್ಲಿಂದ ನಡೆದ.
ಪುಟ್ಟಿ ಕ್ಷಮಿಸಮ್ಮ, ಅವರು ಹೇಳಿದರು ಅಂತ ತೊಳೆದಿರುವ ಪಾತ್ರೆಗಳನ್ನು ತಂದುಕೊಟ್ಟೆವು. ನೀನೀಗ ಕಾಫಿ ಮಾಡಿಕೊಂಡು ಹೋಗು ಎಂದು ಅವಳ ಬಳಿ ಬಂದು ಕ್ಷಮೆ ಕೇಳಿದರು ಅಲ್ಲಿನ ಅಡುಗೆಯಮ್ಮ ನರ್ಮದಾ ಅವರು. ಪರವಾಗಿಲ್ಲ ಆಂಟಿ, ನನಗೆ ಅಭ್ಯಾಸ ಇದೆ, ನೀವು ನೊಂದ್ಕೋಬೇಡಿ ಎಂದು ಅವರ ಕೈ ಕೆಳಗೆ ಇಳಿಸಿ ನಾನು ಕಾಫಿ ಮಾಡ್ಕೊಂಡು ಹೋಗ್ತೀನಿ ಎಂದು 5 ನಿಮಿಷದಲ್ಲಿ ಬೇಗ ಬೇಗ ಕಾಫಿ ಮಾಡಿದಳು. ಕಳೆದ ಬಾರಿ ಮಾಡಿದಂತೆ ಮಾಡದೆ ಈ ಬಾರಿ ಡೋರ್ ನಾಕ್ ಮಾಡಿದಳು. ಟೇಬಲ್ಗೆ ತಲೆ ಕೊಟ್ಟು ಮಲಗಿದ್ದ. ಯಾ ಕಮಿನ್ ಎಂದ ಅದೇ ಗತ್ತಿನಿಂದ. ಆದರೆ ಧ್ವನಿಯಲ್ಲಿ ಕೊಂಚ ನೋವಿತ್ತು. ಸರ್ your coffee ಎಂದು ಅವನ ಮುಂದೆ ಕಪ್ ಚಾಚಿದಳು. ಅವನು ತೆಗೆದುಕೊಂಡ. ಕಾಫಿ ಕಪ್ ಖಾಲಿಯಾದರೂ ಅವಳನ್ನು ಕೂರು ಅನ್ನಲಿಲ್ಲ ಅವ. ಅವಳೂ ಏನೊಂದು ಮಾತನಾಡಲಿಲ್ಲ. ಸರ್ ನೆಕ್ಸ್ಟ್ ಏನು ಮಾಡಬೇಕು ಎಂದು ವಿನಯದಿ ಕೇಳಿದಳು. ಬೆಳಗ್ಗೆಯಿಂದ ತುಂಬ ವರ್ಕ್ ಮಾಡಿ ಸುಸ್ತಾಗಿದೆ, ತಲೆ ಬೇರೆ ನೋಯ್ತಿದೆ, ನೀನು ಸ್ವಲ್ಪ ಹೆಡ್ ಮಸಾಜ್ ಮಾಡು ಎಂದು ತನ್ನ ಸೀಟಿಗೆ ಒರಗಿ ಕಣ್ಮುಚ್ಚಿದ. ಸರ್ ಎಣ್ಣೆ ಇಲ್ಲ ಅಥವಾ ಎಲ್ಲಿದೆ ಹೇಳಿ ತರುವೆ ಎಂದ ತಕ್ಷಣ ತನ್ನ ಕಣ್ಣು ತೆಗೆದವ, ನೀನು ಎಣ್ಣೆ ಹಾಕ್ತೀಯಾ? ಅದು ರಾತ್ರಿ ಅಷ್ಟೇ ನಾನು ಹಾಕೋದು, ಇಲ್ಲಿಲ್ಲ ಮನೇಲಿದೆ ಎಂದನು ಅವಳನ್ನೇ ದಿಟ್ಟಿಸುತ್ತಾ. ದೇವ್ರೇ, ನಾನು ಕೇಳಿದ್ದು ಕೊಬ್ಬರಿ ಎಣ್ಣೆ ಸರ್, ತಲೆಗೆ ಹಚ್ಚೋಕೆ, ತಲೆ ಕೆಟ್ಟವರು ಹಾಕೊಳ್ಳೋದಲ್ಲ ಎಂದಳು ಕಣ್ಕಣ್ಬಿಡುತ್ತಾ. ಹೋ ಗಾಡ್, ನಿನ್ನಿಂದಲೇ ನನ್ನ ತಲೆನೋವು ಜಾಸ್ತಿ ಆಗದೇ ಇದ್ದರೆ ಸಾಕು ಎಂದು ಮತ್ತೆ ಕಣ್ಮುಚ್ಚಿದಾಗ 5 ನಿಮಿಷ ಅವನ ತಲೆಯನ್ನು ಒತ್ತಿದಳು. ಅವನ ನೋವು ಕಡಿಮೆಯಾಗುತ್ತಿದ್ದಂತೆ ಮತ್ತದೇ ನೆನಪುಗಳು ಅಪ್ಪಳಿಸಿದವು. ನೋ ಎಂದು ಅರಚಿದವ ಮೈಥಿಲಿಯ ನೋಡಿದ್ದೆ. ನೀನು ಹೋಗು, ನಾಳೆ 9 ಗಂಟೆಗೆ ಬಾ ಎಂದಾಗ ಅವನನ್ನೇ ವಿಚಿತ್ರವಾಗಿ ನೋಡಿ ಅಲ್ಲಿಂದ ಹೊರಟಳು. ಇವಳ ಪ್ರತಿ ಚಹರೆಯಲ್ಲೂ ಅವಳೇ ನೆನಪಾಗ್ತಾಳೆ. ಇವಳನ್ನು ಆದಷ್ಟು ದೂರ ಇಡಬೇಕು, ನನ್ನ ಚಾಲೆಂಜ್ ಮುಗಿದ ಮೇಲೆ ಕಣ್ಣಿಗೆ ಕಾಣದಷ್ಟು ದೂರ ಇರಬೇಕು ಎಂದುಕೊಂಡು ಕಣ್ಮುಚ್ಚಿದ. ಈ ಗರ್ವಿಷ್ಠ ಒಂದೇ ದಿನಕ್ಕೆ ಎಷ್ಟು ಕೆಲಸ ಮಾಡಿಸಿದ. ಏನಾದರೂ ಆಗಲಿ, ಇವನ ಹೋಟೆಲ್ಗೆ ಬಂದ ದಿನವೇ ಅಪ್ಪನಿಗೆ ಹುಷಾರಾಗುತ್ತೆ ಅನ್ನೋ ಒಳ್ಳೆ ಸುದ್ದಿ ಸಿಕ್ತು. ಮನೆಗೆ ಹೋಗಿ ಸ್ವೀಟ್ ಮಾಡಿ ಎಲ್ಲರಿಗೂ ವಿಷಯ ಹೇಳಬೇಕು. ಜಾಸ್ತಿ ದುಡ್ಡು ಕೇಳಿದ್ದು ಹೇಳೋದೇನು ಬೇಡ, ನಾನೇ ಮ್ಯಾನೇಜ್ ಮಾಡ್ತೀನಿ ಎಂದುಕೊಳ್ಳುತ್ತಾ ಮನೆಯ ಕಡೆಗೆ ಹೆಜ್ಜೆ ಹಾಕಿದಳು. ಒಂದು ಮಾಲ್ಗೆ ಒಬ್ಬಳೇ ಬಂದಿದ್ದಳು ದೀಕ್ಷಾ. ಅವಳ ಹಿಂದೆಯೇ ಬರುತ್ತಿದ್ದ ರಾಹುಲ್, ಅವನ ಜೊತೆಗೊಬ್ಬ ಗೆಳೆಯ. ಲೋ ಮಗ, ಯಾಕೋ ಅವಳ ಹಿಂದೆ ಹೋಗ್ತಿದೀಯಾ ಎಂದು ಕೇಳಿದವನೊಬ್ಬ. ಏ ಸುಮ್ಮನಿರೋ, ಆ ನನ್ನ ವೈರಿ ಶ್ರೀಧರ್ ಜೊತೆ ಚಾಲೆಂಜ್ ಮಾಡಿದ್ದೀನಿ, ಅವಳಿಗೆ ಕಿಸ್ ಮಾಡ್ತೀನಿ ಅಂತ. ಇವತ್ತು ಒಪ್ಪಿಸಿ ಹೋಗ್ತೀನಿ, ನಾಳೆ ಕಾಲೇಜಲ್ಲಿ ಎಲ್ಲರ ಎದುರು ಕೊಟ್ಟು ಹೀರೋ ಹಾಕ್ತೀನಿ ಎಂದು ಅವಳು ಹೋದತ್ತ ಹೊರಟ ರಾಹುಲ್. ಅವಳು ಒಪ್ಪಿದ್ಲು, ನೀನು ಕೊಟ್ಟೆ ಎಂದು ಗೊಣಗಿದ ಅವನ ಸ್ನೇಹಿತ ಕೂಡ ಅವನನ್ನು ಹಿಂಬಾಲಿಸಿದ. ದೀಕ್ಷಾ ಎಂದ ರಾಹುಲ್ ಅವಳು ಕಾರ್ ಏರುವ ಮುನ್ನ. ರಾಹುಲ್ ಹೇಳು ಎಂದು ತನ್ನ ಕ್ಲಾಸ್ಮೇಟ್ ಎಂಬ ಭಾವನೆಯಿಂದ ಮಾತನಾಡಿಸಿದಳು. ಅದು ನಾಳೆ ನಾನು ಕಾಲೇಜಲ್ಲಿ ಎಲ್ಲರ ಎದುರು ನಿನಗೆ ಕಿಸ್ ಮಾಡ್ತೀನಿ, ನೀನು ಕೋಆಪರೇಟ್ ಮಾಡಬೇಕು ಎಂದಿದ್ದ ನಾಚಿಕೆ ಬಿಟ್ಟು. What? Are you out of your mind ಎಂದು ಕಾರ್ ಡೋರ್ ತೆಗೆಯಲು ಹೊರಟಾಗ ದೀಕ್ಷಾ, It's not my request, it's my order. ನಾಳೆ ನೀನು ಕಿಸ್ ಮಾಡೋಕೆ ಒಪ್ಕೋಬೇಕು ಅಷ್ಟೆ ಎಂದು ಬಲವಂತದಿ ಅವಳ ಕೈ ಹಿಡಿದ. ಆಗಲ್ಲ ಎಂದು ಕೈ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದಳು. ಆಗಲ್ಲ ಅಂದರೆ ನಾನು ಮನುಷ್ಯ ಆಗಿರಲ್ಲ, ನನ್ನ ಇಮೇಜ್ ಪ್ರಶ್ನೆ ಎಂದವ ಅವಳ ಕೈ ಬಿಟ್ಟು ವಾರನ್ ಮಾಡಿದ್ದ. ಏನೋ ಮಾಡ್ತೀಯಾ ಎಂದು ಅವನ ಕೆನ್ನೆಗೆ ಬಾರಿಸಿಬಿಟ್ಟಳು ದೀಕ್ಷಾ. ನನ್ನ ಮೇಲೆ, ಈ ರಾಹುಲ್ ಮೇಲೆ ಕೈ ಮಾಡೋ ಅಷ್ಟು ಕೊಬ್ಬೇನೆ ನಿಂಗೆ ಎಂದು ಅವಳ ಕೈ ಹಿಡಿದು ಹಿಂದೆ ತಿರುಗಿಸಿದ ರಾಹುಲ್. ಅವನ ಹಿನ್ನೆಲೆ ತಿಳಿದವರಾರೂ ಅವನ ತಡೆಯಲು ಹೋಗಲಿಲ್ಲ. ನಡು ರಸ್ತೆಯಲ್ಲಿ ಅಟ್ಟಹಾಸ ಮೆರೆಯುತ್ತಿದ್ದನವ. ನನ್ನ ಮೇಲೆ ಕೈ ಮಾಡ್ತೀಯಾ? ನೋಡು ಈಗ ನಡು ರಸ್ತೆಯಲ್ಲೇ ನಿನ್ನ ಅರೆ ಬೆತ್ತಲೆ ಮಾಡದೆ ಹೋದರೆ ನಾನು ರಾಹುಲ್ಲೇ ಅಲ್ಲ ಎಂದು ಅವಳ ಟಾಪ್ಗೆ ಕೈ ಹಾಕಿದಾಗ ನಡುಗಿ ಹೋದಳು ದೀಕ್ಷಾ. ಇನ್ನೇನು ಅವಳ ವಿರೋಧದ ನಡುವೆಯೂ ಬಟ್ಟೆ ತೆರೆಯುವಷ್ಟರಲ್ಲಿ ಅವನ ಕೈ ಮೇಲೆ ಕೈ ಇಟ್ಟಳು ಮೈಥಿಲಿ. ನೋಡು, ಇದು ರಸ್ತೆ. ಒಂದು ಹುಡುಗಿಯ ಥರ ಹೇಗೆ ಮಾತಾಡಬೇಕು ಅನ್ನೋದು ಗೊತ್ತಿಲ್ವಾ ಎಂದು ಅವನ ಕೈ ಬಿಡಿಸಿದಳು. ಅದನ್ನು ಕಟ್ಕೊಂಡು ನಿಂಗೇನೇ ಆಗಬೇಕು, ನಿಂದು ಎಷ್ಟಿದೆಯೋ ಅಷ್ಟು ನೋಡ್ಕೋ ಎಂದ ಅದೇ ಸಿಟ್ಟಿನಿಂದ. ಇವಳು ನನ್ನ ತಂಗಿ ಥರ, ಅದಕ್ಕೂ ಹೆಚ್ಚಾಗಿ ಒಂದು ಹೆಣ್ಣು ಎಂದಳು ಕೋಪದಿ. ಅದಕ್ಕೆ ನಿಂಗೂ ಇದಕ್ಕೂ ಸಂಬಂಧ ಇಲ್ಲ, ಹೋಗ್ತಾ ಇರು ಎಂದನವ. 8962 ಇದು ಕಾರ್ಪೊರೇಷನ್ ಮಿನಿಸ್ಟರ್ ಅಂದರೆ ನಿಮ್ಮಪ್ಪನ ನಂಬರ್ ತಾನೆ, ಅವರಿಗೆ ಫೋನ್ ಮಾಡಿದರೆ ಎಂದಳು ತನ್ನ ಫೋನ್ ತೆಗೆದು. ಅದಕ್ಕೆಲ್ಲ ಬಗ್ಗೋ ಮಗ ಅಲ್ಲ ನಾನು, ಹೋಗ್ತಾ ಇರು ಎಂದು ಮೈಥಿಲಿ ಹಿಂದೆ ಅಡಗಿದ್ದ ದೀಕ್ಷಾಳ ಎಳೆಯಲು ಹೋದಾಗ ಓಕೆ, ಇದಿಷ್ಟು ಆ ಫೋನ್ನಲ್ಲಿ ರೆಕಾರ್ಡ್ ಆಗಿದೆ, ಇದನ್ನು 5 ನಿಮಿಷದಲ್ಲಿ ನ್ಯೂಸ್ ಮಾಡ್ತೀನಿ, ಕಾರ್ಪೊರೇಟರ್ ಮಗನ ದರ್ಪ ಅಂತ, ಆಗ ನೋಡುವ ಎಂದಾಗ ಅವಳ ಕೈ ಬಿಟ್ಟು ನನ್ನ ವಿಷಯಕ್ಕೆ ತಲೆ ಹಾಕಿದ ನಿನ್ನ ಜೊತೆಗೆ ಇವಳನ್ನು ಇಬ್ಬರನ್ನು ನೋಡ್ಕೋತೀನಿ ಎಂದು ಅಲ್ಲಿಂದ ಜಾಗ ಖಾಲಿ ಮಾಡಿದ್ದ ರಾಹುಲ್. ಅಲ್ಲ ಕಣಮ್ಮ, ಹೆಣ್ಣು ಎಷ್ಟೇ ಸಹನಾಮಯಿ ಆದರೂ ಮಾನದ ವಿಷಯಕ್ಕೆ ಬಂದಾಗ ಯೋಚನೆ ಮಾಡಬಾರ್ದು, ನಮ್ಮ ಎದುರು ಯಾರೇ ಇದ್ದರೂ ಸರಿ ಎಂದಳು ದೀಕ್ಷಾಳಿಗೆ. Thank you ಅಕ್ಕ, ನಿಮ್ಮಿಂದ ಹೆಲ್ಪ್ ಆಯಿತು. ನೀವು ತುಂಬ ಸ್ಮೂತ್ ಥರ ಕಾಣ್ತೀರಾ, ಆದರೆ ಸಿಚುವೇಶನ್ನ ಎಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರಿ ಎಂದು ಅಪ್ಪುಗೆ ನೀಡಿದಳು. It's okay, ಹುಷಾರು ಎಂದು ಹೊರಟಳು ಮೈಥಿಲಿ. ನಾನು ಡ್ರಾಪ್ ಕೊಡ್ಲಾ ಎಂದು ದೀಕ್ಷಾ ಕೇಳಿದಾಗ ನಯವಾಗಿ ತಿರಸ್ಕರಿಸಿ ತನ್ನ ಮನೆಯತ್ತ ಸಾಗಿದಳು. ತಲೆನೋವು ಕಡಿಮೆ ಆದಾಗ ತನ್ನ ಕೆಲಸದಲ್ಲಿ ತೊಡಗಿದ್ದ ವಸಿಷ್ಠನ ರೂಮಿನ ಬಾಗಿಲು ಬಡಿದ ಸದ್ದಾದಾಗ ಯಾರು ಎಂದ ಕುಳಿತಲ್ಲಿಂದಲೇ. ಅಣ್ಣ ನಾನು ಕಣೋ, ಸ್ವಲ್ಪ ಮಾತನಾಡೋದಿತ್ತು ಎಂದು ಅಳುಕುತ್ತಲೇ ಕೇಳಿದಳು ದೀಕ್ಷಾ. ಏನು ಮಾತಾಡೋದು ನನ್ನ ಜೊತೆ? ಜಾಸ್ತಿ ಹಣ ಬೇಕಾದರೆ ನಿಮ್ಮಪ್ಪನ ಬಳಿ ಕೇಳಿ ತಗೋ, ಇಲ್ಲ ಅಕೌಂಟಲ್ಲಿದೆ, ಮತ್ತೆ ಡಿಸ್ಟರ್ಬ್ ಮಾಡಬೇಡ ಎಂದವ ಬಾಗಿಲು ತೆಗೆಯಲೇ ಇಲ್ಲ. ಅಣ್ಣನ ಬಳಿ ರಾಹುಲ್ ವಿಚಾರ ತಿಳಿಸಲು ಬಂದಿದ್ದ ದೀಕ್ಷಾಗೆ ನೋವಾಗಿತ್ತು. ಅಣ್ಣನಾಗಿ ಅವಳಿಗೆ ಶ್ರೀರಕ್ಷೆಯಾಗಬೇಕಾಗಿದ್ದ ಅವನು ಆದರೆ ಅವಳ ಮಾತನ್ನು ಕೇಳಿಸಿಕೊಳ್ಳಲು ತಯಾರಿಲ್ಲ. ಅವನ ಮಾತಿಗೆ ನೊಂದು ತನ್ನ ರೂಮ್ ಸೇರಿದಳು.
ಗಲಾಟೆ ಮುಗಿಸಿ ಮೈಥಿಲಿ ಮನೆಗೆ ಬರುವಷ್ಟರಲ್ಲಿ ಅದಾಗಲೇ ಸಮಯ 6 ಗಂಟೆ. ಹಾಂ ಜ್ಯೋತಿ, ಬಂದ್ಲು ನೋಡು ನಿನ್ನ ಮಗಳು, ಬಿಸಿ ಬಿಸಿ ಕಾಫಿ ಜೊತೆ ಬಜ್ಜಿ ಮಾಡಿಕೊಡು, ತಿಂದು ಸುಧಾರಿಸಿಕೊಳ್ಳಲಿ. ಮನೆ ಬಾಗಿಲಲ್ಲಿ ಚಪ್ಪಲಿ ಬಿಡುವ ಮುನ್ನವೇ ಶುರು ಆಗಿತ್ತು ದೊಡ್ಡಮ್ಮ ನಿರೂಪಮಾಳ ಮಾತುಗಳು. ಅಡುಗೆ ಕೆಲಸ ನಾನೇ ಮಾಡ್ತೀನಿ ದೊಡ್ಡಮ್ಮ, ನಿಮಗೇನು ಬಿಡಲ್ಲ ಎಂದು ತನ್ನ ರೂಮಿಗೆ ಹೋಗಿ ಬಟ್ಟೆ ಬದಲಾಯಿಸಿ ಬಂದು ಅಡುಗೆ ಮನೆಗೆ ಹೊಕ್ಕಳು. ಬೆಳಗ್ಗೆ ಅವಳು ಹೊರಡುವಾಗ ಮಾಡಿಟ್ಟ ಅಡುಗೆಯ ಪಾತ್ರೆಯಿಂದ ಹಿಡಿದು ಸಂಜೆ ಅವರೆಲ್ಲ ಕುಡಿದಿದ್ದ ಟೀ ಕಪ್ ಸಹ ಸಿಂಕಿನಲ್ಲಿ ಜೋಡಿಸಿದ್ದರು ಅವಳಿಗಾಗಿ. ಭಾರವಾದ ನಿಟ್ಟುಸಿರು ಬಿಟ್ಟು ಮೊದಲು ಅನ್ನಕ್ಕೆ ಇಟ್ಟು ಪಾತ್ರೆ ತೊಳೆಯಲು ನಿಂತಳು. ಆಗಲೇ ಸ್ವಲ್ಪ ತಲೆ ತಿರುಗಲು ಶುರು ಆಯಿತು. ಆಗಲೇ ನೆನಪಾಗಿದ್ದು ತಾನು ಬೆಳಗ್ಗೆಯಿಂದ ಒಂದು ಹನಿ ನೀರನ್ನು ಕುಡಿದಿಲ್ಲ ಎಂದು. ತಕ್ಷಣ ಒಂದು ಬಾಟಲ್ ಪೂರ್ತಿ ನೀರು ಕುಡಿದು ಮತ್ತೆ ತನ್ನ ಕೆಲಸ ಪೂರ್ತಿ ಮಾಡಿದಳು. ಅವಳು ಅಡುಗೆ ಮಾಡುವವರೆಗೂ ಹಾಲ್ನಲ್ಲಿ ಟಿವಿ ನೋಡುತ್ತಾ ಕುಳಿತವರು ಜನಾರ್ದನ್ ಅವರು ಬಂದ ತಕ್ಷಣ ಅವಳು ಮಾಡಿಟ್ಟ ಅಡುಗೆಯ ಟೇಬಲ್ ಮೇಲೆ ಜೋಡಿಸುತ್ತಾ, ನೀವೇನೋ ಅವಳಿಗೆ ಕೆಲಸಕ್ಕೆ ಹೋಗು ಅಂದ್ರಿ, ಅವಳಿಗೂ ಅದೇ ಬೇಕಿತ್ತು. ಬೆಳಗ್ಗೆ ಎದ್ದು ತಯಾರಾಗಿ ಹೋದೋಳು ಈಗ ಬರ್ತಾಳೆ, ಮತ್ತೆ ಬಂದು ಊಟ ಮಾಡಿ ಮಕ್ಕೋತಾಳೆ. ಮೊದಲ ದಿನಾನೇ ಹೀಗೆ, ಮುಂದೆ ನಮ್ಮನ್ನ ಅವಳ ಕೆಲಸದವಳಾಗಿ ಮಾಡ್ಕೋತಾಳೇನೋ ಎಂದು ಗಂಡನ ಮುಂದೆ ಚಾಡಿ ಹೇಳಿದರು. ಅವಳ ಕೆಲಸ ತುಂಬ ಇದ್ದರೆ ಏನು ಮಾಡೋದು, ಇಷ್ಟು ದಿನ ಅವಳೇ ಮಾಡ್ತಿದ್ಲು ಅಲ್ವಾ, ಅಡ್ಜಸ್ಟ್ ಮಾಡ್ಕೋಬೇಕು ಎಂದಾಗ ನಿರುಪಮಾಳ ಮುಖ ಕಪ್ಪಿಟ್ಟಿತ್ತು. ಮೈಥಿಲಿ ಮುಖದಲ್ಲಿ ನಗು ಹರಡಿತ್ತು. ದೊಡ್ಡಪ್ಪ, ಅಪ್ಪನ ನೋಡೋಕೆ ಸರ್ಜನ್ ಬಂದಿದ್ರು, ಆಪರೇಷನ್ ಮಾಡಿದರೆ ಓಡಾಡ್ತಾರಂತೆ. ಇನ್ನೂ ಒಂದು ವರ್ಷದಲ್ಲಿ ಅವರಿಗೆ 4 ಆಪರೇಷನ್, ಆದರೆ ಮೊದಲನೇ ಥರ ಆಗ್ತಾರೆ ಅಂದರು ಡಾಕ್ಟರ್ ಎಂದು ಖುಷಿಯಿಂದ ನುಡಿದಾಗ ಇನ್ನೂ ವರ್ಷ ಟೈಮ್ ಇದೆ ಎಂದು ಊಟ ಮುಗಿಸಿ ನಡೆದರು. ಅವರು ಮೈಥಿಲಿ ಪರ ಮಾತನಾಡಿದ್ದಕ್ಕೆ ಒಳೊಳಗೆ ಕತ್ತಿ ಮಸೆಯುತ್ತಾ ಉಳಿದಳು ನಿರುಪಮಾ. ಮಗಳ ನೋಡಿಯೂ ನೋಡದಂತೆ ರೂಮ್ ಸೇರಿದರು ಜ್ಯೋತಿ. ವಿಶಾಲ್ ಮಾತನಾಡಿಸಬೇಕೆಂದುಕೊಂಡರೂ ಅವನನ್ನು ಎಳೆದೊಯ್ದರು ನಿರುಪಮಾ. ತನ್ನ ಹೊಟ್ಟೆಗೂ ಊಟ ಹಾಕಿಕೊಂಡು ನಾಳೆ ಅಡುಗೆಗೆ ಚೂರು ತಯಾರಿ ಮಾಡಿ ಮಲಗಿದಳು ಮೈಥಿಲಿ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಮಾಡಿ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ.